Chirayu Kannada TV ವರದಿಗೆ ಫಲಶ್ರುತಿ. ವರದಿ ಬಳಿಕ ಎಚ್ಚೆತ್ತ ಶಿಕ್ಷಣ ಇಲಾಖೆ ಅಧಿಕಾರಿಗಳು. ಶಾಲೆಗೆ ಅಧಿಕಾರಿಗಳ ಭೇಟಿ, ಸಮಸ್ಯೆಗಳಿಗೆ ಬ್ರೇಕ್. ನಮ್ಮ ವಾಹಿನಿಗೆ ಧನ್ಯವಾದ ತಿಳಿಸಿದ ಪುಟಾಣಿಗಳು.
ಚಿರಾಯು ಟಿವಿಯವರು ಸುದ್ದಿ ಮಾಡಿದ್ದಕ್ಕೆ ನಮಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಕುಂದಗೋಳದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಅವ್ಯವಸ್ಥೆಯ ಬಗ್ಗೆ Chirayu Kannada TV ವರದಿ ಪ್ರಸಾರ ಮಾಡಿತ್ತು. ಶಾಲಾ ವಿದ್ಯಾರ್ಥಿಗಳಿಗೆ ಸರಿಯಾದ ಸೌಲಭ್ಯ ಸಿಗದ ಕಾರಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯ ಮೇಲಾಗುವ ಪರಿಣಾಮಗಳನ್ನ ನಿಮ್ಮ Chirayu Kannada TV ಎಳೆ ಎಳೆಯಾಗಿ ವರದಿ ಬಿತ್ತರಿಸಿ ಅಧಿಕಾರಿಗಳ ಗಮನಕ್ಕೆ ತಂದಿತ್ತು. ನಮ್ಮ ವರದಿಯ ಬಳಿಕ ಕ್ಷೇತ್ರ ಶಿಕ್ಷಣ ಇಲಾಖೆ ಎಚ್ಚೆತ್ತಿದೆ. ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಎಸ್ಎಸ್ ಬೆಳವಟಗಿ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಎಸ್ಸಿ ಶಾನವಾಡ ಹಾಗೂ ಶಿಕ್ಷಣ ಸಂಯೋಜಕರಾದ ಭೀಮಪ್ಪ ಸಾವಳಗಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪಿಎಂ ಶ್ರೀ, ಎಂಕೆಜಿಎಸ್, ಆರ್ಎಂಎಸ್ಎ ಅಡಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯ 7 ಮತ್ತು 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅದೇ ಶಾಲೆಯ ಪ್ರೌಢಶಾಲಾ ವಿಭಾಗದ ಕಟ್ಟಡದಲ್ಲಿ 2 ಕೊಠಡಿ ಹಾಗೂ ಡೆಸ್ಕ್ ವ್ಯವಸ್ಥೆ ಕಲ್ಪಿಸಿ ಮಕ್ಕಳ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಶಾಲೆಯಲ್ಲಿ ಹೊಸ ಶೌಚಾಲಯ ನಿರ್ಮಾಣವಾಗಿದ್ದು, ಅದು ಪೈಪ್ಲೈನ್ ಕೊರತೆಯಿಂದಾಗಿ ಕಾಮಗಾರಿ ಸ್ವಲ್ಪ ತಡವಾಗಿದ್ದು, ಇನ್ನೊಂದು ವಾರದಲ್ಲಿ ಅದನ್ನ ಸಹ ಸರಿಪಡಿಸಿ ಇನ್ನುಳಿದ ಮೂಲ ಸೌಕರ್ಯಗಳನ್ನು ಒದಗಿಸುವುದಾಗಿ ಅಧಿಕಾರಿಗಳಾದ ಎಸ್ಎಸ್ ಬೆಳವಟಗಿಯವರು ಭರವಸೆ ನೀಡಿದ್ದಾರೆ.
ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲೆಗೆ 2 ಕೊಠಡಿಗಳ ಕೊರತೆ ಇತ್ತು. ಅದನ್ನು ಇವತ್ತು ನಾವಿಲ್ಲಿ RMSA ಹೈಸ್ಕೂಲ್ನಲ್ಲಿ ಇರ್ತಕ್ಕಂಥ 2 ಕೊಠಡಿಗಳನ್ನ ಸರಿಪಡಿಸಿ ಮಕ್ಕಳಿಗೆಲ್ಲ ಡೆಸ್ಕ್ ಹಾಕಿ ಕೊಠಡಿಗಳ ಕೊರತೆಯನ್ನು ನೀಗಿಸಿದ್ದೇವೆ. 6ನೇ ಇಲ್ಲಿ ಕೆಳಗಡೆ 7ನೇ ವರ್ಗಗಳನ್ನ ಮೇಲ್ಗಡೆ ಹಾಕ್ಬೇಕಂತೇಳಿ ಸೂಚನೆ ಕೊಟ್ಟೇವೆ. ಡೆಸ್ಕ್ಗಳ ಕೊರತೆಯೂ ಸಹಿತ ಇಲ್ಲ. ಈಗ ಇಲ್ಲಿರ್ತಕ್ಕಂಥ ಲಭ್ಯದ ಡೆಸ್ಕ್ಗಳನ್ನು ಸಹಿತ ಹಾಕೇವಿ. ಮಕ್ಕಳಿಗೆ ಕೂಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಪಕ್ಕದಲ್ಲೇ ಒಂದು ಶೌಚಾಲಯ ವ್ಯವಸ್ಥೆ ಕೂಡ ಈಗ ಒಂದು ವಾರದೊಳಗಡೆ ಅದನ್ನು ಮಾಡಿ, ಅಂದರೆ ಪೈಪ್ಲೈನ್ ಹಾಕಬೇಕು, ಅದನ್ನು ಒಂದು 3-4 ದಿನದೊಳಗಡೆ ಅದನ್ನು ಮಾಡಿಕೊಡ್ತೇವೆ. ಶೌಚಾಲಯ ಸಮಸ್ಯೆಗಳು, ನೀರಿನ ಸಮಸ್ಯೆಯೂ ಇಲ್ಲ. ಜೊತೆಗೆ ಬ್ಲ್ಯಾಕ್ ಬೋರ್ಡ್ ಸಮಸ್ಯೆ ಏನು ಎಲ್ಲವನ್ನೂ ಸಹಿತ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ.
ಸ್ಕೂಲ್ ಗ್ರ್ಯಾಂಟನ್ನು ಬಳಸಿಕೊಂಡು ಶಾಲಾ ಅಭಿವೃದ್ಧಿ, ಇದೊಂದು PMC ಶಾಲೆ ಆಗಿರೋದ್ರಿಂದ ಸರ್ಕಾರದಿಂದ ಸಾಕಷ್ಟು ಅನುದಾನ ಬರುತ್ತೆ. ಅದನ್ನು ಬಳಸಿಕೊಂಡು ಇರುವಂಥ ಸಣ್ಣ ಪುಟ್ಟ ಕೊರತೆಗಳನ್ನ ಸರಿಪಡಿಸ್ಕೊಂಡು ಹೋಗಲಿಕ್ಕೆ ಎರಡೂ ಶಾಲೆ ಮುಖ್ಯೋಪಾಧ್ಯಾಯರಿಗೆ, SDMC ಅವರಿಗೆ ನಾವೆಲ್ಲರೂ ಸೇರಿ ಚರ್ಚೆ ಮಾಡಿ ಪ್ರತಿಯೊಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆಗಳನ್ನು ಕೊಟ್ಟಿದ್ದೇವೆ. ಯಾವುದೂ ಸಮಸ್ಯೆ ಈ ಸದ್ಯದ ಮಟ್ಟಿಗೆ ಇಲ್ಲ. ಹಂಗೇನಾದ್ರು ಸಮಸ್ಯೆ ಬಂದರೆ ತುರ್ತಾಗಿ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ನಾವು ಅದನ್ನು ಸಹಿತ ಇಮಿಡಿಯೇಟಾಗಿ ಸಾಲ್ವ್ ಮಾಡಲಿಕ್ಕೆ ಇಲಾಖೆ ನಿಯಮದೊಳಗೆ ಏನು ಸಾಧ್ಯತೆ ಐತೆ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆ ಸಮಸ್ಯೆ ಇಲ್ಲ ಅದನ್ನು ಶಾಲೆ ನಡೆಸ್ಕೊಂಡು ಹೋಗ್ಬೇಕು, ಗುಣಮಟ್ಟದ ಕಲಿಕೆ ಆಗುವಂಗ ಎಲ್ಲರೂ ನೋಡ್ಬೇಕಂತ ಹೇಳಿ.
ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಗಣೇಶ್ ಕೊಕ್ಕಾಟೆ ಮಾತನಾಡಿ, ಮಕ್ಕಳಿಗೆ ಡೆಸ್ಕ್ ಕೊರತೆ ಬಗೆಹರಿದಿದ್ದು ಸಂತೋಷದ ವಿಷಯ. ಕೆಲ ಸಮಸ್ಯೆಗಳನ್ನ ಅಧಿಕಾರಿಗಳು ಹಾಗೂ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದಿದ್ದು Chirayu Kannada TVಯ ಜನಪರ ಕಾರ್ಯವನ್ನ ಶ್ಲಾಘಿಸಿದ್ರು. ಇನ್ನು ಮಳೆಗಾಲದ ಥಂಡಿ ಸಮಯದಲ್ಲಿ ನೆಲದಲ್ಲಿ ಕೂತು ಪಾಠ ಕೇಳುತ್ತಿದ್ದ ವಿದ್ಯಾರ್ಥಿಗಳು ಇದೀಗ ಡೆಸ್ಕ್ ಮೇಲೆ ಕೂತು ಓದುವಂತೆ ಅನುಕೂಲವಾಗಿದ್ದು Chirayu Kannada TVಗೆ ತಮ್ಮ ಸಂತಸ ವ್ಯಕ್ತಪಡಿಸಿದರು.
ನನ್ನ ಹೆಸರು ಶಿವಾಜಿ ವಿನಾಯಕ್ ಪರ್ಮಕರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಿರಾಯು ಟಿವಿಯವರಿಗೆ ಧನ್ಯವಾದಗಳು. ನಮ್ಮ ಶಾಲೆಗೆ ಡೆಸ್ಕ್ ಅನ್ನು ತರಿಸಿದ್ದಾರೆ.
ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ ಶಿಬರಕಟ್ಟಿ ಶಾಲಾ ಮಕ್ಕಳಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ಹೇಳಿದರು. ಈ ವೇಳೆ ಗಿರೀಶ್ ಗದಗಿನ, ವಾಗೀಶ್ ಮನಕಟ್ಟಿಮಠ, ಹರೀಶ್ ಕೋನೇರಿ, ಪಾಂಡು ಕುಂಕೂರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ನಮ್ಮ ವಾಹಿನಿಯ ಸಾಮಾಜಿಕ ಕಳಕಳಿಯ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.